ನಮಸ್ಕಾರ, ನನ್ನ ಪಾತ್ರ ಕಿತ್ತೂರಾಣಿ ಚೆನ್ನಮ್ಮ. ನಮಸ್ಕಾರ, ನನ್ನ ಪಾತ್ರ ಸೇವಕಿ. ನಮಸ್ಕಾರ, ನನ್ನ ಪಾತ್ರ ಕಿತ್ತೂರಾಣಿ ಚೆನ್ನಮ್ಮನ ಸೇವಕಿ.
ನಮಸ್ಕಾರ, ನನ್ನ ಪಾತ್ರ ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ. ನಮಸ್ಕಾರ, ನನ್ನ ಪಾತ್ರ ಬ್ರಿಟಿಷ್ ಅಧಿಕಾರಿ ಸೈನಿಕ. ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣ. ನಮಸ್ಕಾರ, ನನ್ನ ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ.
ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ.
ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ. ನಮಸ್ಕಾರ, ನನ್ನ ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣ ಗೆಳೆಯ. ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ.
ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ.
ನಮಸ್ಕಾರ, ನನ್ನ ಪಾತ್ರ ಸಂಗೊಳ್ಳಿ ರಾಯಣ್ಣನ ಗೆಳೆಯ. ಭಾಗ ಒಂದು, ಬ್ರಿಟಿಷ್ ಅಧಿಕಾರಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ನಡುವಿನ ಸಂಭಾಷಣೆ. ಭಾಗ ಒಂದು, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ನಡುವಿನ ಸಂಭಾಷಣೆ.
ಏ ಏ ಸರಿ ಒಲೆ ಎಲ್ಲಿ ಬಂದಿರ?
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ. Thank you, thank you. Good morning Rani ಸಾಹೇಬ.
ಕುಳಿತುಕೊಳ್ಳಿ.
Thank you.
ಬಂದ ವಿಷಯ?
ನಾವು ಇಲ್ಲಿಗೆ ಬಂದದ್ದು ಎರಡು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ನೀವು ಮಂಗಳೂರು ಒಪ್ಪಂದದ ಪ್ರಕಾರ ಕಪ್ಪವನ್ನು ನೀಡುತ್ತಿಲ್ಲ ಏಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ, ಅಣ್ಣ ತಮ್ಮಂದಿರೇ? ನಿಮಗೇಕೆ ಕೊಡಬೇಕು?
ಕಪ್ಪ? ಕಿತ್ತೂರು ನಿಮ್ಮಪ್ಪ, ಕಿತ್ತೂರು ನಿಮ್ಮಪ್ಪ ನಿಮ್ಮುತ್ಯ ಕಟ್ಟಿ ಬೆಳೆಸಿದ ಆಸ್ತಿಯಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರನ್ನ ಕಟ್ಟಿಸಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದವರು ನೀವು. ನಿಮಗೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೇ? ಭೂಮಿ ಬೆಳೆ ಬೆಳೆಯುತ್ತದೆ, ಮೋಡ ಮಳೆ ಸುರಿಸುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಶತ ಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಿರುವ ನಾಡು ಈ ಕಿತ್ತೂರಾಗಿದೆ.
ರಾಣಿ ಸಾಹೇಬ, ಅಂದು ನೀವು ಕಪ್ಪ ಕೊಡುತ್ತೇವೆ ಅಂತ ಒಪ್ಪಂದ ಮಾಡಿಕೊಂಡಿದ್ದೀರಿ.
ಸರಿ ಹೊಡಿತೇನೆ.
ಈಗ ಕಪ್ಪವನ್ನು ಕೊಡುವುದಿಲ್ಲ ಅಂತ ಹೇಳುತ್ತಿದ್ದೀರಿ.
ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವು ಮನ್ನಣೆ ಕೊಡಬೇಕೇ? ಖಂಡಿತ ಇಲ್ಲ.
ರಾಣಿ ಸಾಹೇಬ, ನೀವು ದತ್ತು ಪುತ್ರರನ್ನು ತೆಗೆದುಕೊಂಡಿದ್ದೀರಿ. ಇದನ್ನು ಬ್ರಿಟಿಷ್ ಸರ್ಕಾರ ಒಪ್ಪು ಒಪ್ಪುವುದಿಲ್ಲ.
ಹೇ ಸರಿ ಸರಿ
ಏ ತ್ಯಾಕ್ರೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಮಗೆ ಆಜ್ಞೆ ಮಾಡಲು ನೀನ್ಯಾರು?
ಸರಿ ಸರಿ ವಿಡಿಯೋ ಮಾಡತ್ತು.
ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ಏ ತ್ಯಾಕ್ರೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಮಗೆ ಆಜ್ಞೆ ಮಾಡಲು ನೀನ್ಯಾರು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನದ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ, ನೀವು ಕಂಪನಿಯ ನಿಯಮಗಳನ್ನು ಮೀರುತ್ತಿದ್ದೀರಿ, ತಪ್ಪುತ್ತಿದ್ದೀರಿ, ಎಚ್ಚರ.
ಎಲೇ ತ್ಯಾಕ್ರೆ, ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ಎಲೇ ತ್ಯಾಕ್ರೆ, ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ನೀಡುವುದು ಅಷ್ಟೊಂದು ಸಖ್ಯೇನ ನಿಮ್ಗ? ಇಲ್ಲಿ ಕಟ್ಟಳೆ ಅಧಿಕಾರಿ ಮಾಡುವುದು ನಮಗ, ನಿಮಗಲ್ಲ. ಏ ತ್ಯಾಕ್ರೆ, ಕನ್ನಡಿಗರ ಮಾನಾಭಿಮಾನ ನಿನ್ನ ಕಜ್ಜಿನಾಗಿ ಏನ್ ಗೊತ್ತೈತಿ? ಕನ್ನಡಿಗರ ಮಾನಾಭಿಮಾನ ನಿಂತ ಕಜ್ಜಿನಾಗಿ ಏನ್ ಗೊತ್ತಿ? ಅಂಜಿಕೆ ಅರಿಯದ ನಾಡೈತಿ ಕಿತ್ತೂರು, ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಿಗ ನೀ ಜೀವ ಭಯ ತೋರಿಸ್ತಿ? ನಿನಗ ಬದುಕು ಆಸೆ ಇದ್ದಂಗಿಲ್ಲ. ನಿನ್ಗ ನಿಮ್ಗ ಬದುಕು ಆಸೆ ಇದ್ದಂಗ ನಿನ್ಗ ವಿಶ್ವಾಸ ನನಗೂ ಇಲ್ಲ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ. ಅದಕ್ಕೆ ನಿನ್ನಿಂದ ಚಿತೆ ಬರುವುದು ಬೇಡ.
ಅಪ್ಪಣೆ ಕೂಡ ತಾಯಿ. ಕಾಲು ಕಾಲು ಕೆದರಿ ಜಗಳಕ್ಕೆ ನಿಂತಿರುವ ಕೆಂಪು ಮೋತಿಗಳನ್ನು ಅಡ್ಡದಾಗಿ ಆಗಿಬಿಡ್ತೀನಿ.
ರಾಣಿ ಸಾಹೇಬ, ನೀವು ನಮಗೆ ಅವಮಾನ ಮಾಡುತ್ತಿದ್ದೀರಿ.
ಹೊರಟು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಆಲ್ ರೈಟ್, ಆಲ್ ರೈಟ್, ಇದರ ಪ್ರತಿಫಲವನ್ನು ನೀವು ಬಹುಬೇಗ ಕಾಣುತ್ತೀರಿ.
ಸತ್ಯವನ್ನು ಹೇಳಿದರೆ ನಮಗೆ ಸ್ವಾತಂತ್ರ್ಯ ಕೊಡ್ತೀರಾ? ಸತ್ಯವನ್ನು ಹೇಳಿದರೆ ನಮಗೆ ಸ್ವಾತಂತ್ರ್ಯ ಕೊಡ್ತೀರಾ?
ಇಲ್ಲಿ.